ಹೇರ್ ಫಾಲ್ ಇದು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರ ಆತ್ಮವಿಶ್ವಾಸವನ್ನೇ ಕುಗ್ಗಿಸುತ್ತಿರುವ ಪ್ರಮುಖ ಸಮಸ್ಯೆ. ನಿತ್ಯವೂ ಹೆಚ್ಚು ಕೂದಲು ಉದುರುತ್ತಾ ಇದ್ರೆ ಇದು ಅಪಾಯದ ಸಂಕೇತ. ಹಾಗಿದ್ರೆ ಹೀಗೆ ನಿಮ್ಮ ಕೂದಲು ಉದುರಲು ಕಾರಣ ಏನು, ಹಾಗೇನೆ ಇದಕ್ಕೆ ಶಾಶ್ವತ ಪರಿಹಾರ ಏನು ಹೇಳ್ತೀವಿ ನೋಡಿ.
ಕೂದಲು ಉದುರೋದು ಇತ್ತೀಚಿನ ದಿನಗಳಲ್ಲಿ ಪುರುಷರು ಮತ್ತು ಮಹಿಳೆಯರನ್ನ ಕಾಡುವ ಒಂದು ಸಾಮಾನ್ಯ ಸಮಸ್ಯೆಯಾಗಿದೆ. ಇದು ತಾತ್ಕಾಲಿಕ ಅಥವಾ ಶಾಶ್ವತವಾಗಿರಬಹುದು. ಒಂದು ದಿನಕ್ಕೆ 50ರಿಂದ 100 ಕೂದಲು ಉದುರೋದು ಸಹಜ. ಆದರೆ ಇದಕ್ಕಿಂತ ಹೆಚ್ಚು ಉದುರ್ತಾ ಇದ್ರೆ ಗಮನ ಹರಿಸೋದು ಮುಖ್ಯ. ಕೂದಲು ಉದುರುವಿಕೆಗೆ ಕಾರಣಗಳು ಮತ್ತು ಅದಕ್ಕೆ ಪರಿಹಾರ ಇಲ್ಲಿದೆ ನೋಡಿ. ಕೂದಲು ಉದುರುವಿಕೆ ಕಾರಣಗಳು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ವಿಭಿನ್ನವಾಗಿರುತ್ತೆ ಮತ್ತು ಸಾಮಾನ್ಯವಾಗಿ ವೈದ್ಯಕೀಯ, ಪೌಷ್ಟಿಕಾಂಶ ಮತ್ತು ಜೀವನ ಶೈಲಿಯ ಅಂಶಗಳ ಸಂಯೋಜನೆಯಿಂದ ಉಂಟಾಗುತ್ತೆ. ಅನುವಂಶಿಕತೆ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಇದು ಪುರುಷ ಅಥವಾ ಮಹಿಳಾ ಮಾದರಿಯ ಬೋಳು ಅಂತ ಕರೆಯಲ್ಪಡುವ ಸಾಮಾನ್ಯ ಸಮಸ್ಯೆಯಾಗಿದೆ. ಇದರ ಜೊತೆಗೆ ಥೈರಾಯ್ಡ್, ಅಸಮತೋಲನ, ಗರ್ಭಾವಸ್ಥೆ ಮತ್ತು ಪಿಸಿಒಡಿಯಿಂದ ಉಂಟಾಗುವ ಹಾರ್ಮೋನುಗಳ ಬದಲಾವಣೆಗಳು ಪ್ರಮುಖ ಕಾರಣಗಳಾಗಿವೆ. ಇನ್ನು ಅತಿಯಾದ ದೈಹಿಕ ಮತ್ತು ಮಾನಸಿಕ ಒತ್ತಡ, ನಿದ್ರಾಹೀನತೆಯು ಸಹ ಹೆಚ್ಚಿನ ಕೂದಲನ್ನು ದುರ್ಬಲಗೊಳಿಸುತ್ತವೆ. ಆಹಾರದಲ್ಲಿ ಪ್ರೋಟೀನ್, ವಿಟಮಿನ್ ಡಿ, B12 ಮತ್ತು ಕಬ್ಬಿಣಾಂಶದ ಕೊರತೆಯಂತಹ ಪೌಷ್ಟಿಕಾಂಶದ ಕೊರತೆಗಳು ಕೂದಲಿನ ಕೋಶಗಳ ಬೆಳವಣಿಗೆಗೆ ಅಡ್ಡಿಯನ್ನು ಉಂಟು ಮಾಡುತ್ತವೆ. ಅಲೋಪೇಸಿಯಾ ಅರೆಟಾ, ತಲೆಯ ಚರ್ಮದ ಶಿಲೀಂಧ್ರಗಳ ಸೋಂಕುಗಳು, ತೀವ್ರವಾದ ತಲೆಹೊಟ್ಟು ಮತ್ತು ಕೆಲವು ಔಷಧಿಗಳ ಅಡ್ಡ ಪರಿಣಾಮಗಳು ವೈದ್ಯಕೀಯ ಕಾರಣಗಳಾಗಿವೆ. ಅಂತಿಮವಾಗಿ ಧೂಮಪಾನ, ವಾತಾವರಣದ ಮಾಲಿನ್ಯಕರಗಳಿಗೆ ಒಡ್ಡಿಕೊಳ್ಳುವುದು ಮತ್ತು ಕೂದಲನ್ನ ಬಿಗಿಯಾಗಿ ಎಳೆಯುವ ಕೇಶವಿನ್ಯಾಸಗಳು ಕೂದಲಿನ ಬುಡಕ್ಕೆ ಹಾನಿಯನ್ನ ಉಂಟು ಮಾಡಿ ಉದುರುವಿಕೆಯನ್ನ ಉಲ್ಬಣಿಸುತ್ತೆ. ನಿಖರವಾದ ಕಾರಣವನ್ನ ಗುರುತಿಸೋಕೆ ವೈದ್ಯಕೀಯ ಪರೀಕ್ಷೆ ಮತ್ತು ಸಲಹೆ ಪಡೆಯೋದು ಮುಖ್ಯ. ಕೂದಲಿನ ಬಾಹ್ಯ ಆರೈಕೆ ಕೂದಲು ಉದುರುವಿಕೆಯನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಉಗುರು ಬೆಚ್ಚಗಿನ ಎಣ್ಣೆ ಮಸಾಜ್ ಕೂದಲಿನ ಬೇರುಗಳನ್ನು ಪೋಷಣೆ ಮಾಡುತ್ತೆ. ವಾರಕ್ಕೆ 2 ಬಾರಿಯಾದರೂ ಮಸಾಜ್ ಮಾಡೋದು ಉತ್ತಮ. ಕೂದಲನ್ನು ತೊಳೆಯೋಕೆ ಸಲ್ಫೇಟ್ ಮುಕ್ತ ಮತ್ತು ಸೌಮ್ಯವಾದ ಶಾಂಪೂವನ್ನು ಬಳಸಬೇಕು. ಅತಿಯಾದ ತಲೆ ತೊಳೆಯುವುದನ್ನು ತಪ್ಪಿಸಿ, ಯಾಕಂದ್ರೆ ಇದು ನೆತ್ತಿಯ ನೈಸರ್ಗಿಕ ತೈಲಗಳನ್ನು ತೆಗೆದುಹಾಕುತ್ತೆ. ಕೂದಲನ್ನು ಒರೆಸುವಾಗ ಅಥವಾ ಬಾಚುವಾಗ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕು. ಒದ್ದೆಯಾದ ಕೂದಲನ್ನ ಬಾಚೋದನ್ನ ತಪ್ಪಿಸಿ, ಯಾಕಂದ್ರೆ ಅದು ಸುಲಭವಾಗಿ ಮುರಿದು ಹೋಗುತ್ತೆ. ಒಣಗಿದ ನಂತರ ಅಗಲವಾದ ಹಲ್ಲಿನ ಬಾಚಣಿಗೆಯನ್ನ ಬಳಸಿ.
ಕೂದಲು ಉದುರುವಿಕೆಯನ್ನು ತಡೆಗಟ್ಟೋಕೆ ಹೆಚ್ಚು ಬಿಗಿಯಾದ ಕೇಶ ವಿನ್ಯಾಸಗಳನ್ನು ಮತ್ತು ಎಲಾಸ್ಟಿಕ್ ಬ್ಯಾಂಡ್ಗಳನ್ನು ತಪ್ಪಿಸಿ, ಯಾಕಂದ್ರೆ ಅವುಗಳು ಕೂದಲಿನ ಬೇರುಗಳ ಮೇಲೆ ಒತ್ತಡವನ್ನು ಹೇರಿ ಕೂದಲು ಉದುರುವಿಕೆಗೆ ಕಾರಣವಾಗಬಹುದು. ಅನಿವಾರ್ಯ ಅಲ್ಲದೆ ಇದ್ರೆ ಹೇರ್ ಡಯರ್, ಕಲರಿಂಗ್ ಐರನ್ ಅಥವಾ ಸ್ಟ್ರೈಟ್ನಿಂಗ್ ಐರನ್ನಂತಹ ಶಾಖ ನೀಡುವ ಸಾಧನಗಳನ್ನು ಬಳಸೋದು ಕಡಿಮೆ ಮಾಡಿ, ಯಾಕಂದ್ರೆ ಅತಿಯಾದ ಶಾಖವು ಕೂದಲನ್ನು ದುರ್ಬಲಗೊಳಿಸಿ ಒಡೆಯುವಂತೆ ಮಾಡುತ್ತೆ. ಸಮತೋಲಿತ ಆಹಾರ ಮತ್ತು ಒತ್ತಡ ನಿರ್ವಹಣೆಯ ಜೊತೆಗೆ ಕೆಲವು ನೈಸರ್ಗಿಕ ಅಂಶಗಳನ್ನು ಬಳಸಬಹುದು. ಲೋಳೆ ರಸ, ತಿರುಳು ನೆತ್ತಿಯ pH ಮಟ್ಟವನ್ನು ಸಮತೋಲನಗೊಳಿಸಿ ಉರಿಯೂತವನ್ನು ನಿವಾರಿಸುತ್ತೆ. ಮೆಂತ್ಯ ಬೀಜಗಳನ್ನು ರಾತ್ರಿಯಿಡೀ ನೆನೆಸಿ ಪೇಸ್ಟ್ ಮಾಡಿ ಮಾಸ್ಕ್ ಆಗಿ ಹಚ್ಚೋದ್ರಿಂದ ಕೂದಲು ಕಿರುಚುಲುಗಳು ಪೋಷಣೆ ಪಡೆಯುತ್ತವೆ. ಅಲ್ಲದೆ ದೇಹವನ್ನು ಯಾವಾಗಲೂ ಹೈಡ್ರೇಟ್ ಆಗಿ ಇಡೋದು ಕೂದಲಿನ ಎಳೆಗಳ ಶುಷ್ಕತೆಯನ್ನ ಕಡಿಮೆ ಮಾಡಿ ಒಡೆಯುವುದನ್ನು ತಡೆಯುತ್ತೆ. ವೈದ್ಯರ ಸಲಹೆ ಮೇರೆಗೆ ವಿಟಮಿನ್ ಡಿ, B12, biotin ಮತ್ತು ಕಬ್ಬಿಣಾಂಶದ ಪೂರಕಗಳನ್ನು ತೆಗೆದುಕೊಳ್ಳೋದು ಆಂತರಿಕ ಪೋಷಣೆ ಹೆಚ್ಚಿಸೋಕೆ ಸಹಾಯ ಮಾಡುತ್ತೆ. ಕೂದಲಿನ ಸಮಸ್ಯೆಗಳನ್ನು ನಿವಾರಿಸೋಕೆ ಸರಿಯಾದ ಆರೈಕೆ ಮತ್ತು ಮನೆಮದ್ದುಗಳ ಸಂಯೋಜನೆಯು ಅತ್ಯಂತ ಪರಿಣಾಮಕಾರಿಯಾಗಿದೆ. ಮೊಸರು, ಮೆಂತ್ಯ ಅಥವಾ ಉದ್ದಿನ ಬೇಳೆಯಂತಹ ಹೇರ್ ಪ್ಯಾಕ್ಗಳನ್ನು ವಾರಕ್ಕೆ ಒಂದೆರಡು ಬಾರಿ ಬಳಸೋದ್ರಿಂದ ಕೂದಲು ಬಲಗೊಳ್ಳುತ್ತೆ ಮತ್ತು ಹೊಳಪು ಪಡೆಯುತ್ತೆ. ಮೆಂತ್ಯ ಪ್ರೋಟೀನ್ ಮತ್ತು ನಿಕೋಟಿನ್ ಆಮ್ಲದಿಂದ ಸಮೃದ್ಧವಾಗಿದ್ದು ಕೂದಲು ಉದುರುವಿಕೆಯನ್ನು ತಡೆಯೋಕೆ ಸಹಾಯ ಮಾಡುತ್ತೆ. ಅತ್ಯಂತ ಮುಖ್ಯವಾಗಿ ಕೂದಲಿಗೆ ಹಾನಿ ಮಾಡುವ ಕಠಿಣ ರಾಸಾಯನಿಕ ಚಿಕಿತ್ಸೆಗಳು ಮತ್ತು ಅತಿಯಾದ ಶಾಖದ ಚಿಕಿತ್ಸೆಗಳಿಂದ ದೂರ ಇರಬೇಕು. ಒದ್ದೆಯಾದ ಕೂದಲನ್ನ ನಿಧಾನವಾಗಿ ಒಣಗೋಕೆ ಬಿಡೋದು ಮತ್ತು ಒಣ ಕೂದಲನ್ನ ಮಾತ್ರ ಅಗಲವಾದ ಹಲ್ಲಿನ ಬಾಚಣಿಗೆಯಿಂದ ಬಾಚೋದು ಉತ್ತಮ ಅಭ್ಯಾಸಗಳು. ಕೂದಲು ಉದುರುವಿಕೆ ನಿಧಾನವಾಗಿ ಮತ್ತು ಸಾಮಾನ್ಯ ಪ್ರಮಾಣದಲ್ಲಿದ್ರೆ ಜೀವನ ಶೈಲಿ ಬದಲಾವಣೆಯಿಂದ ನಿಯಂತ್ರಿಸಬಹುದು. ಆದರೆ ಒಂದ್ ವೇಳೆ ಕೂದಲು ಅತಿಯಾಗಿ ಅಥವಾ ಇದ್ದಕ್ಕಿದ್ದಂತೆ ಉದುರ್ತಾ ಇದ್ರೆ ಅದನ್ನ ನಿರ್ಲಕ್ಷಿಸೋದು ಅಪಾಯಕಾರಿ. ಇಂತಹ ತೀವ್ರ ಕೂದಲು ಉದುರುವಿಕೆ ಸಾಮಾನ್ಯವಾಗಿ ಥೈರಾಯ್ಡ್ ಅಸಮತೋಲನ, ಕಬ್ಬಿಣಾಂಶದ ತೀವ್ರ ಕೊರತೆ ಅಥವಾ ಇತರೆ ಗಂಭೀರ ವೈದ್ಯಕೀಯ ಪರಿಸ್ಥಿತಿಗಳ ಲಕ್ಷಣ ಆಗಿರಬಹುದು. ಆದ್ದರಿಂದ ಕೂದಲು ಉದುರುವಿಕೆಯ ಮೂಲ ಕಾರಣವನ್ನು ನಿರ್ಧರಿಸೋಕೆ ಮತ್ತು ಸೂಕ್ತ ಚಿಕಿತ್ಸೆ ಪಡೆಯೋಕೆ ತಕ್ಷಣವೇ ಚರ್ಮ ರೋಗ ತಜ್ಞರನ್ನ ಅಥವಾ ಕೂದಲಿನ ತಜ್ಞ ವೈದ್ಯರನ್ನ ಭೇಟಿ ಮಾಡಿ ಸಲಹೆ ಪಡೆಯುವುದು ಉತ್ತಮ. ವೃತ್ತಿಪರ ವೈದ್ಯಕೀಯ ಪರೀಕ್ಷೆ ಮತ್ತು ರಕ್ತ ಪರೀಕ್ಷೆಗಳ ಮೂಲಕ ನಿಖರವಾದ ಕಾರಣವನ್ನು ತಿಳಿಬಹುದು. ಆರಂಭಿಕ ಹಂತದಲ್ಲಿ ಚಿಕಿತ್ಸೆ ಪ್ರಾರಂಭಿಸೋದು ಉತ್ತಮ ಫಲಿತಾಂಶಗಳನ್ನು ನೀಡುತ್ತೆ. Desk bureau, Zee Kannada news.